ಸಿ, ಒಂದು ಕೋಪ ಏನು ಮಾಡಿತ್ತು? ದೇವರ ಉದ್ದೇಶವನ್ನು, ದೇವರ ಯೋಜನೆಯನ್ನು ಮಿಸ್ ಮಾಡಿಬಿಟ್ಟಿತ್ತು. ಅದಕ್ಕೆ ಬೈಬಲ್ ಹೇಳುತ್ತೆ, ಮನುಷ್ಯನ ಕೋಪವು ದೇವರು ಮೆಚ್ಚುವ ನೀತಿಗೆ ಅನುಕೂಲವಾಗುವುದಿಲ್ಲ. ಎಲೀಷನು ಬಹಳ ಕೋಪಿಷ್ಟ. ಕೋಪ ನಿನ್ನ ಒಳಗಿದ್ದ ಅನಾಯಿಂಟಿಂಗ್ ರಿಲೀಸ್ ಆಗಲಿಕ್ಕೆ ಬಿಡುವುದಿಲ್ಲ. ಒಬ್ಬ ದೇವ ಸೇವಕನು ಅಥವಾ ವಿಶ್ವಾಸಿ, ನೀವು ಯಾರೇ ಇರುವುದಾದರೆ ನಿಮ್ಮ ಒಳಗೆ ಪವಿತ್ರ ಆತ್ಮನಿದ್ದಾನೆ, ನಿಮ್ಮ ಒಳಗೆ ಅನಾಯಿಂಟಿಂಗ್ ಇದೆ. ಒಂದು ವೇಳೆ ಒಬ್ಬ ವ್ಯಕ್ತಿ ಕೋಪದಲ್ಲಿ ನಡೆದರೆ ಅವನ ಒಳಗಿದ್ದ ಅನಾಯಿಂಟಿಂಗ್ ಅದು ಬ್ಲಾಕ್ ಆಗ್ತದೆ. ಅನೇಕ ಕೋಪದ ಸಂಗತಿಗಳು, ಪ್ರವೋಕ್ಗಳು ಏನೇ ಬರ್ಬೋದು. ನಮಗೆ ಯಾವಾಗಲೂ ಗೊತ್ತಿರ್ಬೇಕು, we are born of God. ನಾವು ಬಹು ತಾಳ್ಮೆ ಉಳ್ಳವರು. ಕಮನ್ ಹೇಳ್ರಿ, ನಾವು ತಾಳ್ಮೆ ಉಳ್ಳವರು, ನಾವು ಸಿಟ್ಟುಕೊಳ್ಳುವುದಿಲ್ಲ. ನಾನು ನನಗೆ ಮಾತಾಡ್ತಾ ಇದ್ದೇನೆ. Praise God. ಬೇರೆ ಕೊರೊಂದುಲ್ಲೆ ವಾಕ್ಯ ಮಾತಾಡುವಾಗ ನನಗೂ ನಿನಗೂ ಒಂದೇ. Praise God. ಎಲ್ಲರಿಗೂ. ಮನುಷ್ಯನ ಕೋಪವು ದೇವರು ಮೆಚ್ಚುವ ನೀತಿಗೆ ಅನುಕೂಲವಾಗುವುದಿಲ್ಲ. 24. ದೇವರು ನಿಮಗೆ ಉದ್ದೇಶ ಇಟ್ಟಿದ್ದಾನೆ. You are born with a purpose. ತೀರ್ಮಾನ ಮಾಡ್ರಿ. Walk in love. ಪ್ರೀತಿಯಲ್ಲಿ ನಡೆಯಿರಿ. ರೈಟ್? ಅವರಿಗೆ ನೀರು ಬೇಕಾಗಿತ್ತು, ನೀರು ಸಿಗಲಿಲ್ಲ. ಈಗ ಪ್ರೊಪಸೈಡ್ ಮಾಡಬೇಕಾದ್ರೆ, ಸೊಲ್ಯೂಷನ್ ಬೇಕಾದರೆ ಅವನಿಗೇನು ಬೇಕು? ವಿದೌಟ್ ಅನಾಯಿಂಟಿಂಗ್ ಒಬ್ಬ ವ್ಯಕ್ತಿ ಪ್ರೊಪಸೈಡ್ ಮಾಡಲಿಕ್ಕೆ ಆಗುವುದಿಲ್ಲ, ಅಟರೆನ್ಸ್ ಸಿಗುವುದಿಲ್ಲ ಸರಿಯಾಗಿ. ಓಕೆ, ಅವನು ದೇವರಿಂದ ಕೇಳಿ ಮಾತಾಡಬೇಕಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಆತನ ಸ್ಪಿರಿಟ್ ಕ್ಲಿಯರ್ ಆಗಿರಬೇಕು. ಆತನ ಆತ್ಮ ದೇವರ ಅಭಿಷೇಕಕ್ಕೆ ಈಲ್ಡ್ ಆಗಬೇಕು, ದೇವರ ಅಟರೆನ್ಸ್ಗೆ ಆತನು ಈಲ್ಡ್ ಆಗಬೇಕು. ಅನಾಯಿಂಟಿಂಗ್ ಅವನ ಮೇಲೆ ಇದೆ, ಅಭಿಷೇಕ ಅವನ ಮೇಲೆ ಇದೆ, ಬಟ್ ಅದಕ್ಕೆ ಈಲ್ಡ್ ಆಗಲಿಕ್ಕೆ ಆಗುವುದಿಲ್ಲ. ಯಾಕೆ? ಕೋಪ. ಸಡನ್ಲಿ ಆತನು ವಾದ್ಯಗಾರನು ಕರೀತಾನೆ. ಸಿ 3 chapter 15 verse 5. ಆಗ ಒಬ್ಬ ವಾದ್ಯಗಾರನನ್ನು ತನ್ನ ಹತ್ತಿರ ಕರಕೊಂಡು ಬನ್ನಿರಿ ಎಂದು ಹೇಳಿದನು. ವಾದ್ಯಗಳ ಸ್ವರವನ್ನು ಕೇಳುವಾಗಲೇ ಎಲೀಷನಲ್ಲಿ ಯೆಹೋವನ ಬಲವು ಬರುತ್ತಿತ್ತು. ಟ್ಯಾವ್, ಟ್ಯಾವ್, ಟ್ಯಾವ್ ಬರ್ತಿರುವಾಗ ಇಮಿಡಿಯೇಟ್ಲಿ ಆತನಿಗೆ ಏಕಾಗ್ರತೆ, ಅವನ ಕೋಪದ ಆಲೋಚನೆ ಹೋಗ್ತಾ ಇತ್ತು. ರೈಟ್? ಸಡನ್ಲಿ ಆತನು ದೇವರಾತ್ಮನಿಗೆ ಈಲ್ಡ್ ಆಗ್ತಾ ಇದ್ದ. ಸಡನ್ಲಿ ಆತನು ಪ್ರೊಪಸೈಡ್ ಮಾಡಿದ. ಗಾಳಿ ಮಳೆ ಕಾಣದಿದ್ದರು ಸಿ, ಅನಂತರ ಎಲೀಷನು ಇಸ್ರಾಯೇಲ್ ಅರಸನಿಗೆ, ಈ ಹಳ್ಳದಲ್ಲಿ ತುಂಬಾ ಗುಂಡಿಗಳನ್ನು ಮಾಡ್ರಿ, ಗಾಳಿ ಮಳೆಗಳು ಕಾಣದಿದ್ದರೂ ಇದು ನೀರಿನಿಂದ ತುಂಬುವುದು, ನೀವು ನಿಮ್ಮ ದನ ಕುರಿ ದನಗಳು ಎಲ್ಲಾ ಪಶುಗಳು ಕುಡಿಯಬಹುದು ಎಂಬುದಾಗಿ ಯೆಹೋವನು ಅನ್ನುತ್ತಾನೆ.
ದೇವರು ಏನೇ ಮಾತಾಡಬೇಕಾದ್ರೆ ಆತನಿಗೆ ಒಂದು ಪಾತ್ರೆ ಬೇಕು, ಆತನಿಗೆ ಪ್ರಿಪೇರ್ ಆದ ವೆಸಲ್ ಬೇಕು. ದೇವರು ಡೈರೆಕ್ಟ್ ಆಗಿ ಏನು ಮಾತಾಡೋದಿಲ್ಲ. ಪ್ರಿಯರೇ, ಒಬ್ಬನು ಹೀನ ನಡತೆ ಉಳ್ಳವರ ಸಹವಾಸವನ್ನು ಬಿಟ್ಟು ತನ್ನನ್ನು ಪ್ರತ್ಯೇಕ ಮಾಡಿಕೊಂಡರೆ ಆತನು ಯಜಮಾನಿಗೆ ಉಪಯುಕ್ತವಾದ, ಪ್ರತಿಷ್ಠಿತವಾದ, ಉತ್ತಮ ಬಳಕೆಗೆ ಯೋಗ್ಯವಾದ ಪಾತ್ರೆಯಾಗುತ್ತಾನೆ. ಕೋಪ ಎಂಬುವಂಥದ್ದು ಆತನು ಒಳ್ಳೆಯ ಪಾತ್ರೆಯಾಗಿರುವುದಿಲ್ಲ. ಅದಕ್ಕೆ ಬೈಬಲ್ ಹೇಳ್ತದೆ, ಮನುಷ್ಯನ ಕೋಪವು ದೇವರು ಮೆಚ್ಚುವ ನೀತಿಗೆ ಅನುಕೂಲ ಮಾಡಿಕೊಡುವುದಿಲ್ಲ, ದೇವರ ಕೆಲಸಕ್ಕೆ ಅನುಕೂಲ ಮಾಡಿಕೊಡುವುದಿಲ್ಲ, ದೇವರ ಕೆಲಸಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ, ದೇವರ ಯೋಜನೆಗೆ ಅವಕಾಶ ಮಾಡಿಕೊಡುವುದಿಲ್ಲ. ಒಂದು ವೇಳೆ ನೀನು ಕೋಪ ಇದೆ ಅಂತ ಹೇಳಿದ್ರೆ ನೀನು ದೇವರು ಇಟ್ಟಂತ ಉದ್ದೇಶವನ್ನು, ಪ್ಲಾನ್ ಅನ್ನು ನೀನು ಮಿಸ್ ಮಾಡುತ್ತಿ. ಒಬ್ಬ ವ್ಯಕ್ತಿಗೆ ಕೋಪ ಬಂದರೆ ಅವನು ಸಂತೋಷಗೊಳ್ಳುವುದಿಲ್ಲ. ಕಮನ್ ಹೇಳ್ರಿ, I am born of God. ಹೇಳಿ, ನಾನು ದೇವರಿಂದ ಹುಟ್ಟಿದವನು. ಹೇಳಿ, ನನ್ನಲ್ಲಿ ಇರುವ ಆತನು ಲೋಕದಲ್ಲಿರುವವನಿಗಿಂತ ಹೆಚ್ಚಿನವನಾಗಿದ್ದೇನೆ, ಹೆಚ್ಚಿನವನಾಗಿದ್ದಾನೆ. ಹೇಳಿ, ನಾನು ಕರ್ತನಲ್ಲಿ ಸಂತೋಷ ಪಡುವನಾಗಿದ್ದೇನೆ. ಎಡೆ ಬಿಡದೆ ನಾನು ಪ್ರಾರ್ಥನೆ ಮಾಡುತ್ತೇನೆ. ಯಾಕೆ ಎಡೆ ಬಿಡದೆ ಪ್ರಾರ್ಥನೆ ಮಾಡುವುದು? ನಿಮ್ಮಲ್ಲಿ ಸಂಕಟ ಪಡುವವನಿದ್ದಾನೋ, ಬಾಧೆ ಪಡುವವನಿದ್ದಾನೋ, ಅವನು ದೇವರಲ್ಲಿ ಪ್ರಾರ್ಥನೆ ಮಾಡಲಿ. ನಿಮ್ಮಲ್ಲಿ ಸಂತೋಷ ಪಡುವವನಿದ್ದಾನೋ, ಅವನು ಕೀರ್ತನೆ ಹಾಡಲಿ. ಒಂದು ವೇಳೆ ಡಿಸ್ಟರ್ಬ್ ಸಿಚುವೇಶನ್ ಬರ್ತಾ ಇದೆ ನಿಮ್ಮ ಕೆಲಸದಲ್ಲಿ, ಸೇವೆಯಲ್ಲಿ, ಎಲ್ಲ ಫೋನನ್ನು ಕಟಪ್ ಮಾಡ್ರಿ, ದೇವರ ಸನ್ನಿಧಾನದಲ್ಲಿ ಕೂತ್ಕೊಳ್ರಿ. ಅಟ್ಲೀಸ್ಟ್ ರೋಕೋ ಮಹಲೆ ಬ್ರೋಷ ಹಲೆ ಬ್ರೋಂದಲೆ ಕೆಬ್ರೋ ಅನ್ಯ ಭಾಷೆಯಲ್ಲಿ ಮಾತಾಡ್ರಿ. You are enter into the true rest, right? ನಿಮ್ಮ ಒಳಗೆ ಅನಾಯಿಂಟಿಂಗ್ ಇದೆ. ಅನ್ಯ ಭಾಷೆಯಲ್ಲಿ ಮಾತಾಡುವಾಗ ನೀನು ಆತ್ಮಿಕ ರೆಸ್ಟಿಗೆ ಹೋಗುತ್ತಿ. ಇದೆ ಬೈಬಲಲ್ಲಿ ಓದಿರಿ, 28ನೇ ಅಧ್ಯಾಯ ಓದಿ, 12ನೇ ವಚನ, ಯೆಶಾಯನ ಗ್ರಂಥ. ಇದೇ ವಚನ 14ನೇ ಅಧ್ಯಾಯ ಕೊರಿಂಥದಲ್ಲಿದೆ. ಹೌದು, ತೊದಲು ಮಾತಿನವರು ಅನ್ಯ ಭಾಷೆಗಳು ಇವರ ಮೂಲಕವಾಗಿ ಯೆಹೋವನು ಈ ಜನರ ಮಧ್ಯದಲ್ಲಿ ಮಾತಾಡುವನು. Okay, next. ಆತನು ಮೊದಲು ಇದೇ ನಿಮಗೆ ಅವಶ್ಯಕವಾದ ವಿಶ್ರಾಂತಿ, ಬಳಲಿದವರನ್ನು ವಿಶ್ರಮಗೊಳಿಸಿರಿ, ನಿಮಗೆ ಅನುಕೂಲವಾದ ಉಪಶಮನವು ಇದೆ ಎಂದು ಹೇಳಿದಾಗ ಇವರು ಕೇಳಲೊಲ್ಲದೆ ಹೋದರು. ಅವು ಪೊಕ್ಕಡೆಯ ಅಂತ.
See, to whom he said, this is the rest with which you may cause the weary to rest, and this is the refreshing, yet they would not hear. ಅವ್ರು ಕೇಳುವುದಿಲ್ಲ. ದಿಸ್ ಇನ್ನೊಂದು ಕಡೆ this the true rest, true refreshment. ನೋಡಿ, ಬೋಧನೆ ಅಂದರೆ ಫಸ್ಟ್ ನಾವು ಏನು ಅನುಭವ ಮಾಡಿ ಬೋಧನೆ ಮಾಡಬೇಕು. ವಾಕ್ಯವನ್ನು ನಾವು ಅನುಭವಿಸಬೇಕು. ಯೆಹೋವನು ಸರ್ವೋತ್ತಮನೆಂದು, ಎಲ್ಲ ವಿಷಯದಲ್ಲಿ ಆತನು ಒಳ್ಳೆಯವನೆಂದು ಅನುಭವ ಸವಿದು ನೋಡ್ರಿ. ಅದಕ್ಕೆ ಬೈಬಲ್ ಹೇಳ್ತದೆ, ಎಡೆ ಬಿಡದೆ ಪ್ರಾರ್ಥನೆ ಮಾಡ್ರಿ. Pray all kinds of prayer ಅಂತ ಹೇಳ್ತದೆ. ಇನ್ the spirit, ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲಾ ಪ್ರಾರ್ಥನೆಗಳನ್ನು ಮಾಡ್ರಿ, ಎಲ್ಲಾ ವಿಧದ ಪ್ರಾರ್ಥನೆಗಳನ್ನು ಮಾಡ್ರಿ. ಫೇತ್ ಪ್ರೇಯರ್ ಇರ್ಬೋದು, ಅನ್ಯ ಭಾಷೆ ಪ್ರೇಯರ್ ಇರ್ಬೋದು, ವಿಜ್ಞಾಪನೆ ಪ್ರಾರ್ಥನೆ ಇರ್ಬೋದು, ಮನವಿ ಪ್ರಾರ್ಥನೆ ಇರ್ಬೋದು, ರೈಟ್? ಮಾಡ್ರಿ, ಎಡೆ ಬಿಡದೆ ಪ್ರಾರ್ಥನೆ ಮಾಡ್ರಿ. ಟೈಮ್ ಸಿಕ್ಕಿದಾಗ ಗಪ್ಪೆ ಮಾತಾಡೋದನ್ನು ಬಿಟ್ಟು ಪ್ರಾರ್ಥನೆ ಮಾಡ್ರಿ. ರೋಷ ಕಾಬ ಹಮ್ ರೋಂದಲೆ ಕೆಬ್ ರೋಷ. ಯಾವಾಗ ನಿಮ್ಮ ಆತ್ಮ ಆಕ್ಟಿವೇಟ್ ಆಗುತ್ತಾನೆ, ಆಗ ನೀವು ರೆಸ್ಟ್ ಅಲ್ಲಿರುತ್ತೀರಿ. When you rest, God will work. ದೇವರು ಆಲ್ರೆಡಿ ನಮ್ಮನ್ನು ರೆಸ್ಟಿಗೆ ಕರೆದಿದ್ದಾನೆ, ವಿಶ್ರಾಂತಿ ಕರೆದಿದ್ದಾನೆ. ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ಭಾರ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ನನ್ನ ನೊಗವನ್ನು ಇಟ್ಕೊಂಡು ನನ್ನಿಂದ ಕಲಿಯಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಗುವುದು. You will have a rest, you will have a peace. ಈ ವರ್ಷ ದೇವರು ನಿಮ್ಮನ್ನು ಇಕ್ಕಟ್ಟಿನಿಂದ, ಕಷ್ಟದೊಳಗಿಂದ ಬಿಡಿಸಿ, ಇಕ್ಕಟ್ಟಿನಿಂದ ಬಿಡಿಸಿ ವಿಶಾಲವಾದ ಸ್ಥಳಕ್ಕೆ ಬರಮಾಡಿ ನಿಮ್ಮ ಮೇಜಿನ ಆಹಾರಗಳನ್ನು ತುಪ್ಪದಿಂದ ತುಂಬಿಸಬೇಕೆಂಬುದೇ ಆತನ ಉದ್ದೇಶ. Praise God. ದೇವರು ನಿಮಗೆ ಉದ್ದೇಶ ಇಟ್ಟಿದ್ದಾನೆ. ಮೇ ಬಿ ನೀವೇನು ಚಾಲೆಂಜ್ಗಳನ್ನು ಫೇಸ್ ಮಾಡ್ತಾ ಇದ್ದೀರಿ, ಅದು ಸೈನ್ ಆಗಿದೆ, ನೀವು ರೆಸ್ಟ್ಗೆ ಎಂಟರ್ ಆಗ್ತಾ ಇದ್ದೀರಿ, ನೀವು ವಿಶಾಲವಾದ ಸ್ಥಳಕ್ಕೆ ಹೋಗ್ತಾ ಇದ್ದೀರಿ, ಹಾಲು ಜೇನು ಹರಿಯುವ ದೇಶಕ್ಕೆ ಹೋಗ್ತಾ ಇದ್ದೀರಿ, ಮಿಲ್ಕ್ ಅಂಡ್ ಹನಿ. ಚಾಲೆಂಜ್ಗಳನ್ನು ನೋಡಿ ಗಲಿಬಿಲಿಗೊಳ್ಬೇಡ್ರಿ, ಸವಾಲುಗಳನ್ನು ನೋಡಿ ಗಲಿಬಿಲಿಗೊಳ್ಬೇಡ್ರಿ, ಸವಾಲುಗಳನ್ನು ಎದುರಿಸಿರಿ.